ದಿನಾಂಕ ಏಳು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ರವಿವಾರ ಗಾಣಿಗ ಸಮಾಜದಿಂದ ಪ್ರತಿಭಾ ಪುರಸ್ಕಾರ ಬಸವರಾಜ್ ಬಿಂಗಿ ಹೇಳಿಕೆ. ಹೌದು, ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಿನಾಂಕ ಏಳು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗಾಣಿಗ ಸಮುದಾಯ ಭವನ ಗದಗದಲ್ಲಿ ಗಾಣಿಗ ಸಮಾಜದಿಂದ ಪ್ರತಿಭಾ ಪುರಸ್ಕಾರ ಹಾಗೂ ನೂತನವಾಗಿ ಆಯ್ಕೆಯಾದ ಲೋಕಸಭಾ ಶಾಸಕರಿಗೆ ಹಾವೇರಿ ಮತ್ತು ಬಾಗಲಕೋಟೆ ಶಾಸಕ ಬಸ ಬಸವರಾಜ ಬೊಮ್ಮಾಯಿ ಹಾಗೂ ಪಿಸಿ ಗದ್ದಿಗೌಡ ಅವರಿಗೆ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಿದ್ದು, ಎಲ್ಲ ಜನ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಕೇಳಿದರು. ಕ್ಯಾಮ್ರಾಮನ್ ಜಗದೀಶ್ ಜೊತೆ Ashok Hugar, N K S T four news bureau, Gadag.
ಹಾಗೂ ವಿದ್ಯಾವರ್ಧಕ ಟ್ರಸ್ಟ್ ಗದಗ ಇವರ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷನೂ ನಮ್ಮ ಗದಗ ಜಿಲ್ಲೆಯ ನಮ್ಮ ಗಾಣಿಗ ಸಮಾಜದ ಎಲ್ಲ ಪ್ರತಿಭಾವಂತ ಪ್ರತಿಶತ ಐವತ್ತು ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಅಂಕವನ್ನು ಪಡೆದಂಥ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ವಯೋನಿವೃತ್ತಿ ಹೊಂದಿದಂಥ ನಮ್ಮ ಸಮಾಜ ಹಿರಿಯರಿಗೆ ಪ್ರತಿ ಹಿರಿಯರಿಗೆ ಒಂದು ಸನ್ಮಾನ. ಅದೇ ರೀತಿ ಈ ವರ್ಷ ಹೊಸದಾಗಿ ಆಯ್ಕೆಯಾದಂಥ ನಮ್ಮ ಗದಗ ಜಿಲ್ಲೆಯ ಸಂಸದರು, ಮಾಜಿ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಅವರಿಗೂ ಕೂಡ ಈ ಸಾರಿ ಸನ್ಮಾನ ಇಟ್ಟುಕೊಳ್ಳಲಾಗಿದೆ. ಅದೇ ರೀತಿ ನಮ್ಮ ಬಾಗಲಕೋಟೆ ಜಿಲ್ಲೆಯ ಸಂಸದರಾದಂಥ ಹಾಗೂ ನಮ್ಮ ನರಗುಂದ ಮತಕ್ಷೇತ್ರ ಬರ್ತಕ್ಕಂಥ ಪಿ ಸಿ ಗದ್ದಿಗೌಡರು ಕೂಡ ಐದನೇ ಸಾರಿ ಈ ಸಾರಿ ಸಂಸದರಾಗಿ ಆಯ್ಕೆಗೊಂಡಿದ್ದಾರೆ. ಅವರಿಗೂ ಕೂಡ ಈ ಸಾರಿ ನಮ್ಮ ಸಮಾಜ ಭವನದಲ್ಲಿ ಸನ್ಮಾನ ಇಟ್ಟುಕೊಳ್ಳಲಾಗಿದೆ. ಅದೇ ರೀತಿ ಇನ್ನೊಂದು ವಿಶೇಷ ಕಾರ್ಯಕ್ರಮ ಅಂದ್ರೆ ನಮ್ಮ ಗದಗ ಜಿಲ್ಲೆಯಲ್ಲಿ ಗದಗ ಕ್ಷೇತ್ರ ಗದಗಿನ ಗದಗಿನಲ್ಲಿ ನಿರ್ಮಾಣಗೊಂಡಂತ ಒಂದು ಗಾಣಿಗ ಭವನದ ಒಂದು ಕಟ್ಟಡದ ಒಂದು ದೇಣಿಗೆ ನೀಡಿದಂತ ಎಲ್ಲ ನಮ್ಮ ಸಮಾಜ ಬಾಂಧವರಿಗೆ ಕೂಡ ಈ ಸಾರಿ ಸನ್ಮಾನ ಇಟ್ಟುಕೊಳ್ಳಲಾಗಿದೆ. ಆ ಒಂದು ಭವ್ಯವಾದ ಕಟ್ಟಡವನ್ನು ನಿರ್ಮಾಣಕ್ಕೆ ಸಹಕಾರ ನೀಡಿದಂತ ಎಲ್ಲ ದಾನಿಗಳಿಗೆ ಈ ಸಾರಿ ಸನ್ಮಾನ ಇಟ್ಟುಕೊಳ್ಳಲಾಗಿದೆ. ಅದ್ ಅದರ ಎಲ್ಲ ನಮ್ಮ ಗಣೇಶ ಎಲ್ಲ ಹಿರಿಯರಿಗೂ ಸನ್ಮಾನ ಇಟ್ಟುಕೊಳ್ಳಲಾಗಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ನಾನೊಂದು ವಿನಂತಿಸಿಕೊಳ್ಳುತ್ತೇನೆ. ಸುಮಾರು ಒಂದು ಎರಡು ಸಾವಿರ ಮಟ್ಟ ಜನ ಸೇರುವಂತ ಒಂದು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಗಾಣಿಗ ಬಾಂಧವರು ಹಾಗೂ ನಮ್ಮ ಎಲ್ಲ ಇತರೆ ಸಮಾಜದ ಗುರು ಹಿರಿಯರು ಆಗಮಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಶೋಭೆ ತರಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಏನ್ ಸರ್?
ಮತ್ತೆ ಯಾರ್ಯಾರು ಬರ್ತಾರೆ ಸರ್?
ಅದೊಂದು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಸಮಾಜದ ಮಾಜಿ ಅಧ್ಯಕ್ಷರಾದಂತ ಮಾಜಿ ಅಧ್ಯಕ್ಷ ಗಿರಪ್ಪ ನಸೂಟಿ ಅವರು, ಶ್ರೀಕಾಂತಪ್ಪ ಲಕ್ಕೊಂಡಿ ಅವರು, ಸುರೇಶ್ ಮಳಪ್ಪನವರು, ಫಕೀರೇಶ ಸಿಂದಗಿ ಅವರು, ತೋಟಪ್ಪ ಗಾಣಿಗರವರು, ಶಿವಣ್ಣ ಹಿಟ್ನಳ್ಳಿ ಅವರು, ಬಿ ಜಿ ನವಲಳ್ಳಿ ಅವರು, ಈಶ್ವರಪ್ಪ ಕಿರೇಶ್ವರ ಅವರು, ಕೆ ಎನ್ ಪಾಟೀಲ್ರು, ಬಸವರಾಜ್ ಯಸರಪ್ಪನವರು, ಶರಣಗೌಡ ಪವಾಡ್ಗೌಡರು ಎಲ್ಲ ನಮ್ಮ ಸಮಾಜದ ಹಿರಿಯರು ಈ ಕಾರ್ಯಕ್ರಮದಲ್ಲಿ ಆಗಮಿಸ್ ಆಗಮಿಸಿದ್ದಾರೆ.
ಗಣ್ಯ.
ಅವರಿಗೆ ನನ್ನ ಶುಭ ಮುಂಜಾನೆ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದಂತ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ನನ್ನ ಶುಭ ನಮಸ್ಕಾರ ಹೇಳಿ ನಾನು.
ಆಗುವುದಕ್ಕಿಂತ ಮೊದಲು ಈ ಕಾರ್ಯಕ್ರಮವನ್ನ ನಡೆಸ್ತಾ ಇದ್ವಿ. ಗಾಣಿಗ ಭವನ ಆದ ನಂತರ ಸುಮಾರು ಆರು ವರ್ಷಗಳಿಂದ ಪ್ರತಿ ವರ್ಷದಂತೆ ಈ ವರ್ಷನೂ ನಾವು ಅತ್ಯಂತ ಮುಖ್ಯವಾಗಿ ಗಾಣಿಗ ಸಮಾಜದ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಕಳೆದ ವರ್ಷದಲ್ಲಿ ನಿವೃತ್ತಿಯಾದಂತ ಗಾಣಿಗ ಸಮಾಜದ ನೌಕರರಿಗೆ ಸನ್ಮಾನ, ಎಲ್ಲದಕ್ಕಿಂತಲೂ ಮುಖ್ಯವಾಗಿ ಗಾಣಿಗ ಸಮಾಜದ ಈ ಒಂದು ಭವ್ಯವಾದಂತಹ ಕಟ್ಟಡವನ್ನ ಕಟ್ಟಲಿಕ್ಕೆ ಏನು ದಾನಿಗಳಿದ್ದಾರೆ, ಸುಮಾರು ಐದು ಸಾವಿರದಿಂದ ಹಿಡ್ಕೊಂಡು ಐವತ್ತು ಲಕ್ಷದವರೆಗೆ ದಾನವನ್ನು ಮಾಡಿದಂತ ದಾನಿಗಳಿದ್ದಾರೆ. ಅದು ಜಾತ್ಯತೀತವಾಗಿದೆ. ಅದು ಆ ಎಲ್ಲ ಶಾಸಕರು ಮತ್ತು ಸಂಸದರು, ಅಂದಿನ ಅವಧಿಯಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರದ ಪ್ರತಿನಿಧಿಗಳು ಸಾಕಷ್ಟು ಜನ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಅವರನ್ನು ವಿಶೇಷವಾಗಿ ಕರೆದು ಒಂದು ಸನ್ಮಾನ ಕಾರ್ಯಕ್ರಮವನ್ನ ಆಯೋಜಿಸಿದ್ದೇವೆ. ಅದೇ ದಿನ ಸಾಯಂಕಾಲ ನಮ್ಮ ವಾರ್ಷಿಕ ಸಾಮಾನ್ಯ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಭವ್ಯವಾದಂತ ಕಾರ್ಯಕ್ರಮಕ್ಕೆ ಇಡೀ ಗದಗ ಜಿಲ್ಲೆ ಮತ್ತು ಸುತ್ತಮುತ್ತಲು ಇರತಕ್ಕಂತ ಜಿಲ್ಲೆಗಳಿಂದಲೂ ಜನ ಬರೋರಿದ್ದಾರೆ. ಸುಮಾರು ಒಂದ ಎರಡು ಎರಡೂವರೆಯಿಂದ ಮೂರು ಸಾವಿರ ಜನ ಕೂಡುವಂತ ಒಂದು ವ್ಯವಸ್ಥೆಯನ್ನ ನಾವು ಈಗಾಗಲೇ ಮಾಡಿಕೊಂಡಿದ್ದೇವೆ. ಸುಮಾರು ಆ ನೂರು ನೂರ ಐವತ್ತರವರೆಗೆ ಮಕ್ಕಳಿಗೆ ವಿಶೇಷವಾದಂತ ಪ್ರತಿಭಾ ಪುರಸ್ಕಾರ, ಅದೇ ತರನಾಗಿ ಸುಮಾರು ಒಂದು ಐವತ್ತು ಅರವತ್ತು ಜನಗಳಿಗೆ ಕಳೆದ ವರ್ಷದಲ್ಲಿ ನಿವೃತ್ತಿಯಾದಂತ ನೌಕರರಿಗೂ ಸನ್ಮಾನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನ ಅದ್ಧೂರಿಯಾಗಿ ನಾವು ಆಚರಿಸ್ತಾ ಇದ್ದೇವೆ. ಅದಕ್ಕೆ ತಮ್ಮಗಳೆಲ್ಲ ಸಹಾಯ ಸಹಕಾರ ಅಂದಿನ ತಾವುಗಳು ಅಲ್ಲಿ ಬಂದು ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನ ಈ ಮೂಲಕ ಪತ್ರಿಕಾ ಗೋಷ್ಠಿಯ ಮೂಲಕ.